ಬಹಿರಂಗ ಪ್ರಚಾರದ ಕೊನೆಗೆ ಇವತ್ತಿನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲ ರಾಜಕೀಯ ನಾಯಕರುಗಳು ಕೂಡ ಅಬ್ಬರದ ಪ್ರಚಾರದಲ್ಲಿ ತೊಡಗಿದ್ದಾರೆ, ರೋಡ್ ಶೋವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಬಿಜೆಪಿ ಅಭ್ಯರ್ಥಿಯ ರೋಡ್ ಶೋ ನಡೀತಾ ಇದೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಭರ್ಜರಿ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ರೋಡ್ ಶೋನಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ಗೆ ಶಾಸಕ ಎಂ ಕೃಷ್ಣಪ್ಪ ಸಾಥ್ ನೀಡಿದ್ದಾರೆ. ಗ್ರಾಮಾಂತರ ಅಖಾಡದಲ್ಲಿ ಕೊನೆ ದಿನದ ಭರ್ಜರಿ ಪ್ರಚಾರ ನಡೀತಾ ಇದೆ. ಮತದಾರರ ಮನ ಗೆಲ್ಲಲು ನಾಯಕರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇವತ್ತು ಸಂಜೆ ಐದು ಗಂಟೆಗೆ ಬಹಿರಂಗ ಪ್ರಚಾರ ಅಂತ್ಯ ಆಗತ್ತೆ. ನಾಳೆಯಿಂದ ಮನೆ ಮನೆ ಪ್ರಚಾರ ಮಾತ್ರ ಬಾಕಿ.
ಕಳೆದ ಹದಿನೈದು ದಿವಸದಲ್ಲಿ ನಾನು ನೋಡಿದಂಥ ಸಂದರ್ಭದಲ್ಲಿ ಇನ್ನು ಕಳೆದ ಮೂರು ದಿವಸದಿಂದ ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹ ಇಮ್ಮಡಿಯಾಗಿದೆ ಅಂತಲೇ ಹೇಳಬೇಕಾಗುತ್ತೆ. ಮತ್ತು ಉತ್ತಮ ಜನಸ್ಪಂದನೆ ಸಿಗ್ತಾ ಇದೆ. ಇವರು ಮತದಾರರೇ ಹೇಳ್ತಾ ಇದ್ದಾರೆ, ಜನರೇ ಹೇಳ್ತಾ ಇದ್ದಾರೆ, ಧೈರ್ಯವಾಗಿರಿ ಡಾಕ್ಟ್ರೇ, ನಿಮಗೆ ನಾವೆಲ್ಲ ಸಹಾಯ ಮಾಡ್ತೀವಿ, ನೀವೇನು ಇದು ಒತ್ತಡಕ್ಕೆ ಒಳಗಾಗಬೇಡಿ ಅನ್ನುವ ಉತ್ತ ಇದು ವಿಶ್ವಾಸವಾದ ಮಾತನ್ನು ಹೇಳ್ತಾ ಇದ್ದಾರೆ. ಕೆಲವು ಕಾರ್ಯಕರ್ತರಿಗೆ ಕೆಲವು ಒತ್ತಡವನ್ನು ಹಾಕ್ತಾ ಇದ್ದಾರೆ ವಿರೋಧ ಪಕ್ಷದವರು. ಹೀಗಾಗಿ ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಎದೆಗುಂದುವ ಯಾವುದೇ ಅವಕಾಶ ಇಲ್ಲ, ಎದೆಗುಂದುವ ಪ್ರಮೇಯನೇ ಇಲ್ಲ. ಯಾಕೆಂದರೆ ಅವರ ಜೊತೆ ಪಕ್ಷ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡ ಮುಖಂಡರುಗಳಿದೆ. ಈ ರೀತಿ ಧಮಕಿ ಹಾಕೋದು ಅಥವಾ ಮತದಾರರ ಮೇಲೆ ಒತ್ತಡ, ನಮ್ಮ ಕಾರ್ಯಕರ್ತರ ಮೇಲೆ ಒತ್ತಡ ಹಾಕಿ ಎದುರಿಸುವಂಥದಕ್ಕೆ ಯಾವುದೇ ಒಂದು ಅವಕಾಶ ನಾವು ಕೊಡೋದಿಲ್ಲ. ನಮ್ಮ ಕಾರ್ಯಕರ್ತರು ಕೂಡ ಸಜ್ಜಾಗಿದ್ದಾರೆ, ಅವರು ಕೂಡ ಸೈನಿಕರಂತೆ ಕೆಲಸ ಮಾಡ್ತಾ ಇದ್ದಾರೆ. ಆತ್ಮವಿಶ್ವಾಸ ಹೆಚ್ಚು ಹೆಚ್ಚಿದೆ. ಇದು ಈ ಗಿಫ್ಟನ್ನು ಕೊಡತಕ್ಕಂಥದ್ದು, ಗಿಫ್ಟ್ ಅನ್ನೋದ ಗಿಫ್ಟ್ ಅಂತಿರೋ ಅಥವಾ ಇನ್ನು ಬೇರೆ ಅಂತಿರೋ, ಅದೇ ಅದೇ ಗಿಫ್ಟ್ ಅಂದರೆ ಅದು ಒಳ್ಳೆಯ ಒಳ್ಳೆಯ ಶಬ್ದ ಅದು. ಸೊ ಇದು ಆಲ್ರೆಡಿ ಅದು ಮೂರು ವಾರದ ಹಿಂದೆನೇ ಅವರು ಪ್ರಾರಂಭ ಮಾಡಿದರು. ಇದ್ರ ಬಗ್ಗೆ ನಾವು ಚುನಾವಣಾ ಆಯೋಗಕ್ಕೂ ಕೂಡ ನಾವು ಅದರ ಗಮನಕ್ಕೆ ತಂದಿದ್ದೇವೆ. ಅದಕ್ಕೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳತಕ್ಕಂಥ ಭರವಸೆಗಳನ್ನು ಕೊಟ್ಟಿದ್ದಾರೆ. ಆದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.